ನಮಸ್ಕಾರ ಗೈಸ್. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಒಂದಿಂದ. ಸೊ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀನಿ Jut ಜೋಡ್ಸೋಕ್ಕೆ. ಸೊ ಈಗ ಅಲ್ಲಿದಾವಲ್ಲ ಇವು ಈ ಕಡೆ ಜೋಡಿಸ್ಬೇಕೀಗ. ಸೊ ಈ ಗೇಟೆಲ್ಲ ಆನ್ ಮಾಡೋಣ ಬನ್ನಿ. ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ನೋಡಿ ಅಲ್ಲಿ ಹೋಯ್ತು ನೀರು. ಸೊ ಈಗ ಆನ್ ಆಯಿತು. ಈಗ ಪೈಪ್ ಎಲ್ಲ ತೆಗೆದ್ಬಿಟ್ಟು ಜೋಡಿಸ್ಬೇಕು ಗೈಸ್. ಈ ಕಡೆ ಈ ಕಡೆ 3 ಜಟ್ಟು, ಆ ಕಡೆ 2 ಜಟ್ಟು. ಹಾಂ, ಆ ಕಡೆ 2 ಜಟ್ಟು, ಈ ಕಡೆ 3 ಜಟ್ಟು ಜೋಡಿಸ್ಬೇಕೀಗ. ಸೊ ಜೋಡ್ಸೋಣ ಬನ್ನಿ ಕಾಯಿಗೆ, ಆಮೇಲೆ ಅದು ಹಾಕೋದು. ಈ ಅಪ್ಪ ನೋಡಿ ಹೋಯ್ತ ನೋಡಿ ಗೈಸ್, ಅಲ್ಲೇ ಅಲ್ಲಿ ಶಿವಾಜಿ ಹೋಯ್ತ ನೋಡಿ. ಬೈಕಲ್ಲಿ ಹಾರನ್ ಹೊಡೆದ ಕೇಳಿಸ್ತಾ, ಅವನೇ ಹೊಡೆದಿದ್ದು ಹಾರನ್. ಎಲ್ಲಿಗೆ ಹೋಯ್ತವನೇ ಬೆಳಗ್ಗೆ ಬೆಳಗ್ಗೆ ಗೊತ್ತಿಲ್ಲ. ಸೊ ಈಗ ಜೋಡ್ಸೋಣ ಬನ್ನಿ ಗೈಸ್ ನಾವು. ಗೈಸ್ ಜಟ್ಟೆಲ್ಲ ಜೋಡ್ಸಾಯ್ತು ಗೈಸ್, ನೋಡಿ ಹೆಂಗೆ ಹೊಡಿತಾ ಇದೆ. ಸೊ ಈ ಕಡೆ ಇದ್ವಲ್ಲ ಎಲ್ಲ ಈ ಕಡೆ ಶಿಫ್ಟ್ ಮಾಡಿ, ಈ ಕಡೆ ಮೇಲ್ಗಡೆ 2 ಹಾಕಿದ್ವಿ, ಕೆಳಗಡೆ 3 ಹಾಕಿದ್ವಿ. ಸೊ ಐದು ಕರೆಕ್ಟಾಗಿದ್ದಾವೆ. ಸೊ ಆ ಕಡೆಗೆ ರೋಡಿಗೆ ಹೊಡಿತಿದೆ ಬನ್ನಿ ನೋಡೋಣ. ರೋಡಿಗೆ ಹೊಡಿತಾ ಇದೆಯಾ, ಹೊರಗಡೆನೇ ಹೊಡಿತಾ ಇದೆಯಾ? ಸೊ ಯಾವ ಥರ ಹೊಡಿತಾ ಇದೆ ಅಂತ. ರೋಡಿಗೆ ಹೊಡಿತಾ ಇದ್ರೆ ಒಂದು ಪೈಪು ಈ ಕಡೆ ಹಾಕೋಣ ಅಷ್ಟೇ, ಹೊರಗಡೆ ಏನು ಮಾಡೋಕ್ಕಾಗಲ್ಲ. ಸೊ ಅಷ್ಟೇ. ಹೋಗ ರೋಡಿಗೆ ಹೊಡಿತಾ ಇದೆ. ಸೊ ಈ ಕಡೆ ಹಾಕೋಣ ಪೈಪು. ಈ ಕಡೆ ಇಲ್ಲಿಗೆ ಹಾಕಲ್ಲ ಜಟ್ನ, ಅಲ್ಲಿಗೆ ಹಾಕಿದ್ರೆ ಭಾಳ ಇದಾಗುತ್ತೆ. ಬನ್ನಿ ಗೈಸ್, ಎಷ್ಟಾರು ಏನಿಲ್ಲ ಹಾಕೋಣತ್ಲ ಇನ್ನೇನು ಮಾಡೋಣ. ರೋಡಿಗೆ ಹೊಡಿತಾರೆ ನಮ್ಮ ಮನೆಗೆ ಏನಿಲ್ಲ, ಫುಲ್ ಗರಂ ಮಾಡ್ಬಿಡುತ್ತೆ. ಸೊ ಬನ್ನಿ ಹಾಂ ಮಾಡೋಣ. ರೋಡಿಗೆ ಹೊಡಿಯೋದು ಬೇಡ. ಸೊ ಇವಾಗ ಈ ಕಡೆ ತಿರುಗಿಸ್ಬೇಕಷ್ಟೆ. ತಿರುಗಿಸಾಯ್ತು. ಸೊ ಈಗ ಜೆಟ್ಟು ಆ ಕಡೆಗೆ ಹಾಕೊಂಡು ಬನ್ನಿ ಒಳಗಡೆ. ಗಾಯ್ಸ್ ಜೋಡ್ಸಾಯ್ತು ಗೈಸ್, ಬನ್ನಿ ಜೋಡ್ಸಾಯ್ತು ನೋಡಿ ಹೆಂಗೆ ಜೋಡ್ಸ್ತೀನಿ, ಹೆಂಗೆ ಕಾಣ್ತಾದೆ ನೋಡಿ.
Jut ಜೋಡ್ಸಾಯ್ತು ಗೈಸ್. ಈಗ ಬನ್ನಿ ಹೋಗೋಣ ಕಾಯಿ ಅಡ್ಡಾಡೋಕ್ಕೆ. ಕಾಯಿ ಅಡ್ಡಾಡಕ್ಕೆ ಹೋಗೋಣ ಬನ್ನಿ ಗೈಸ್. ಈಗ ಕಾಯಿ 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 ಕಾಯಿ. ನೇಬರ್ ನೋಡಿ ಚಿಗುರೈತೆ, ಸಾರು ಕೊಡ್ಬೇಕಿದ್ನು. ಬನ್ನಿ ಕಾಯಿ ಎಲ್ಲಿದೆ ಅಂತ ನೋಡೋಣ. ಹೋಗ್ಬಿಟ್ಟು ಮರಗಳಲ್ಲೆಲ್ಲೂ ಬಿದ್ದಿಲ್ಲ. ಸೊ ಅಲ್ಲಿ ಮುಂದೆ ಹೋಗಿ ನೋಡೋಣ ಬನ್ನಿ. ಮರಗಳಲ್ಲೆಲ್ಲೂ ಬಿದ್ದಿಲ್ಲ ಇಲ್ಲಿ ಒಳಗಡೆ. ಸೊ ನೆಕ್ಸ್ಟ್ ಎಲ್ಲಿ ಬಿದ್ದೈತೆ ಅಂತ. ಸೂರ್ಯ ಎಲ್ಲ ಎದ್ಬಿಟ್ಟ ಗೈಸ್ ಮೇಲ್ಗಡೆ ಎಲ್ಲ ಬೇಗನೆ. ಯಾರು ಮಂಕಂಡ್ರು ಎದ್ದೇಳ್ತಾನೆ, ಯಾರು ಏನು ಮಾಡಿದ್ರು ಎದ್ದೇಳ್ತಾನೆ. ನೀವು ಮಂಕಂಡೇ ಇರಿ, ಹಂಗಾರೆ ಎದ್ದೇಳ್ತಾನೆ ಸೂರ್ಯ. ನಿಲ್ಸೋಕ್ಕಾಗಲ್ವಲ್ಲ, ಟೈಮ್ ನಿಲ್ಸೋಕ್ಕಾಗುತ್ತಾ? ಟೈಮ್ ಓಡ್ತಾ ಇರುತ್ತೆ ಆ ಥರ. ಇಲ್ಲಿ ಕಾಯಿ ಬಿದ್ದಾವ, ಅವತ್ತು ಬಿದ್ದಿದ್ದಲ್ಲ ಈ ಮರದಲ್ಲಿ ಬಿದ್ದಿಲ್ಲ ಗೈಸ್. ಬನ್ನಿ ಹೋಗೋಣ ಮುಂದೆ. ಈ ಮರದಲ್ಲಿ ಕಾಯಿ ಆಗಿದೆ. ಸೊ ಬಿದ್ದಿದ್ಯಾ? ಬಿದ್ದಿಲ್ಲ ಎಲ್ಲೂ. ಬನ್ನಿ, ಬಿದ್ದಿಲ್ಲ. ಒತ್ತಲ್ಲಿ ಬಿದ್ದವೆ ಗೈಸ್. ಬಿದ್ದಿರೋದೇ ಕಾಣ್ತಾ ಇಲ್ವಲ್ಲ, ಯಾಕೆ ಬಿದ್ದಿರೋದೇ ಕಾಣ್ತಾ ಇಲ್ಲ ಗೈಸ್? ನೋಡಿ, ಬಿದ್ದಿರೋದೇ ಕಾಣ್ತಾ ಇಲ್ಲ. ಹೊರಗಿಡ ಬಳ್ಳಿ ಆಗಿದೆ. ಸೊ ಇದಕ್ಕೆ ನೀರು ಹೊಡೆಯೋದ ಏನು ಮಾಡೋದು ಗೊತ್ತಿಲ್ಲ. ಮನೇಲಿ ಕೇಳಬೇಕು, ನೀರು ಜೋಡಿಸೋದ ಏನು ಮಾಡೋದು, ಹಂಗೆ ಬೆಳ್ಕೊಳತ್ತೆ ಅವರೆ ಗಿಡ ಅಂತ. ಕಾಯಿ ಇಲ್ಲ ಗೈಸ್. ಅಲ್ಲಿ ಬಿದ್ದವೆ, ಬನ್ನಿ ಹೋಗೋಣ. ಅವರೆ ಗಿಡದೊಳಗೆ ಎರಡು ಕಾಯಿ ಬಿದ್ದವೆ. ಇಲ್ಲಿ ಇಲ್ಲಿ ಬಿದ್ದವೆ ನೋಡಿ. ಇದೊಂದು ಕಾಯಿ.
ಬನ್ನಿ. ಸೊ ಗೈಸ್, ನಿಮ್ಗೊಂದು ಸ್ಮೆಲ್ ತಿಳಿಸ್ಕೊಡ್ಬೇಕು. ಅವಾಗ ಹಲಸಿನ ಬಗ್ಗೆ, ಹಲಸಿನ ಗಿಡ ಸ್ಮೆಲ್ಲು. ಈ ಹೂವು ಆಗುತ್ತಲ್ಲ ಗೈಸ್, ಅವಾಗ ಈ ಹೂವು ಅಥವಾ ಈಚಾಗ್ತಾವಲ್ಲ ಕಾಯಿ, ಅವಾಗ ಅದ್ರ ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳ್ಬಾರ್ದು ಗೈಸ್, ಅಷ್ಟು ಚೆನ್ನಾಗಿರುತ್ತೆ. ಆ ಫ್ಲೇವರ್ ನಿಮಗೆಲ್ಲೂ ಸಿಗೋದೇ ಇಲ್ಲ. ಒಂಥರ ಚೆನ್ನಾಗಿರುತ್ತೆ ಸ್ಮೆಲ್ಲು, ತಿಂದ್ಬಿಡೋಣ ಅನ್ನೋ ಸ್ಮೆಲ್ ಬರುತ್ತೆ, ಆ ಥರ ಸ್ಮೆಲ್ ಬರುತ್ತೆ. ಹಲಸಿನ ಗಿಡ ಈ ಥರ ಹೂವಾಗುತ್ತಲ್ಲ ನೋಡಿ, ತೋರಿಸ್ತೀನಿ. ಇಲ್ಲಿ ಈ ಥರ ಹೂವಾಗುತ್ತಲ್ಲ, ಅವಾಗ ಸ್ಮೆಲ್ ನೋಡಿ ಅದ್ರ ಹತ್ರಕ್ಕೆ ಹೋಗಿ ಸುಮ್ಮನೆ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಸ್ಮೆಲ್ಲು. ನೋಡಿ ಇದು ಕಾಯಿ ಆಗ್ತಾ ಇದೆ, ಹೂವು ಆಗ್ತಾಯಿದೆ ನೋಡಿ, ಹುಳ ಹೆಂಗೆ ಹೋಗ್ತಾ ಇದೆ ಹುಳ. ಸೊ ಸ್ಮೆಲ್ ನೋಡಿ ಗೈಸ್, ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸುಮ್ಮನೆ ಸ್ಮೆಲ್ಲು. ಹಲಸಿನಕಾಯಿ ಕಾಯಿ ಆಗ್ಬೇಕಾದ್ರೆ ಅನ್ಸುತ್ತೆ, ದೊಡ್ಡ ದೊಡ್ಡ ಕಾಯಿ ಆಗ್ತಾವಲ್ಲ ಅವಾಗ. ಈಗಲೂ ಬರುತ್ತೆ, ಬಟ್ ಚುಚ್ಚು ಬರುತ್ತೆ. ಆವಾಗ ಒಳ್ಳೆ ಸಖತ್ತ ಫ್ಲೇವರ್ ಬರುತ್ತೆ ಮಾತ್ರ, ತಿನ್ನೋಣ ಅನ್ನೋ ಇದು ಬರುತ್ತೆ ಆವಾಗಲೇ. ಸೊ ಅದಾದರೆ ತಿನ್ನೋಕ್ಕಾಗಲ್ಲ, ಆ ಫ್ಲೇವರ್ ಸಿಗಲ್ಲ. ಚೆನ್ನಾಗಿರುತ್ತೆ ಗೈಸ್, ಒಳ್ಳೆ ಫ್ಲೇವರ್ ಮಾತ್ರ, ಅದೆಲ್ಲೂ ಸಿಗಲ್ಲ ಹಲಸಿನಕಾಯಿ ಅಂತ. ಸೊ ಬನ್ನಿ ಇವಾಗ ಕಾಯನ್ನು ಮುಂದುವರಿಸೋಣ. ಕಾಯಿ ಎಲ್ಲಿ ಸಿಗ್ತದೆ? ಇಲ್ಲೆಲ್ಲೂ ಇಲ್ಲ ಗೈಸ್ ಕಾಯಿ. ನೋಡ್ತಾ ಇಲ್ಲ, ಇಲ್ಲೇ ಐತಲ್ಲ ಒಂದೈತೆ. ಸೊ ಬನ್ನಿ, ಅಲ್ಲೆಲ್ಲಾರ ಇದು ನೋಡಿ, ಇಲ್ಲಿ ಒಂದೈತೆ. ಅಲ್ಲೆಲ್ಲಾರ ಬಂದಿದ್ದೆ ನೋಡೋಣ, ಇದ್ರೆ ತಗೊಂಬರೋಣ. ಗಾಯ್ಸ್ ಇಲ್ಲೆಲ್ಲೂ ಇಲ್ಲ, ಅದು ಒಂದೇ ಕಾಯಿ ಅನ್ಸುತ್ತೆ. ಹಾಂ, ಇದು ಒಂದೇ ಕಾಯಿ ನೋಡಿ, ತಗೊಂಡೋಗೋಣ ಬನ್ನಿ. ತಗೊಂಡೋಗ್ತಾ ಇದ್ದೀನಿ ಗಾಯ್ಸ್ ಕಾಯಿನ. ಸೊ ನೋಡಿ ಜೆಟ್ಟೆಲ್ಲ ಹೊಡಿತಾ ಹೆಂಗೆ ಕಾಣುತ್ತೆ ಇಲ್ಲಿಂದ. ಟೋಟಲ್ 5 ಹಾಕ್ತಿರೋದು ಜೆಟ್ಟು. ಇನ್ನೂ 10 ಜೋಡಿಸ್ಬೇಕಾಯ್ತು, 10 ಎಂದು ಹಾಕಿಲ್ಲ, ಬಟ್ 8 ಹಾಕಿದ್ದೀನಿ. 8 ಹಾಕಿದ್ದೀನಿ, 8 ಜೆಟ್ ಜೋಡಿಸಿದ್ದೀನಿ, 8. ಆವಾಗಲೂ ಹಂಗೆ ಹೊಡೆದವೆ, ಈಗ ಹಂಗೆ ಇರ್ದಾವೆ. ಆವಾಗಲೇ 8 ಜೆಟ್ ಹಾಕ್ತಾಗ್ಲು.
ಅಲ್ಲೊಂದು ಕಾಯಿ ಇರ್ಬೋದು ಅನ್ಸುತ್ತೆ ಗೈಸ್, ನೋಡೋಣ ಬನ್ನಿ. ಕಾಲು ತಗೋಬೇಕು, ಮಣ್ಣಾಗಿದ್ದಾವೆ ಗೈಸ್. ಇಲ್ಲೊಂದು ಬಿದ್ದಿದೆ ನೋಡಿ ಕಾಯಿ. ಆವಾಗ ಎರಡು ದಾರಿ ತೋರಿಸಿದ್ನಲ್ಲ, ಸೊ ಇಲ್ಲೊಂದು ಬಿದ್ದೈತೆ ನೋಡಿ ಕಾಯಿ. ಒಂದು ಕಾಯಿ ಗೈಸ್, ಕಾಯಿ ಇಲ್ಲಿ ಹಾಕ್ಬಿಟ್ಟು ಹೋಗೋಣ. Jut ಹೊಡಿತಾ ಇದೆ ಗೈಸ್. ಬನ್ನಿ ಈಗ ಮನೆಗೆ ಹೋಗೋಣ, ಜೋರ್ಸಾಯ್ತು ಗಾಡೀಲಿ ಮನೆಗೆ ಹೋಗೋದು ಈಗ. ಓಡ್ತಾ ಇದ್ದಾವೆ ಇವು. ನಾಳೆ ತಪ್ಪಿರೋದು, ನಾಡಿದ್ದು ಈ ಕಡೆಗೆ ಹಾಕೋದು. ಬೇಸ್ ಹೊಡಿಬೇಕು ಇದನ್ನ. ಏಕೆ ನಾಳೆ ಇಲ್ಲ ನಾಡಿದ್ದು ಹಾಕೋದು ಗೈಸ್. ಹೋಗ್ತಾ ಇದ್ದೀವಿ ಮನೆಗೆ ಗೈಸ್. ಮೋಡ ಆಗೈತೆ, ಮಳೆ ಬರಂಗೆ ಇವತ್ತು ನೋಡಿ. ಈ ಕಡೆಯಿಂದ ಹೋಯ್ತು ಗೈಸ್, ಈಗ ಜಸ್ಟ್ ಅಂದ್ಬಿಟ್ಟು ಹೋಯ್ತು. ಈ ಕಡೆ ನಂದಿದೆ ನೋಡಿ. ಈ ಕಡೆಯಿಂದ ಬಂದ್ಬಿಟ್ಟು ಹಿಂಗೆ ಹೋಗ್ಬಿಡ್ತು ಅಂದ್ಬಿಟ್ಟು. ಬೆಕ್ಕು ನೋಡಿ ಅರಳ್ತಾ ಇದೆ. ಓಡಾಯ್ತು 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 ಓಡಾಯ್ತು. ಈ ಕಡೆಯಿಂದ ಬಂದ್ಬಿಟ್ಟು ಹಿಂಗೆ ಹೋಗ್ಬಿಡ್ತು ಗೈಸ್. ಯಾಕೆ ಹೊರಳ್ತಾ ಐತೆ? ಸುಮ್ಮ ಸುಮ್ಮನೆ ಹೊರಗಲ್ಲ ಬೆಕ್ಕು. ಇದು ನೋಡಿ ಮಲಗೈತೆ ನಮ್ಮನೆ ಹೆಣ್ಗರು. ಮೇವು ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ ಮಲ್ಕೊಂಡೈತೆ ಹೊಟ್ಟೆ ತುಂಬ. ದನಿ ಮನೇಲಿ ನೋಡಿ ಸಗಣಿ ಹಾಕ್ಬೇಕು. ಸೊ ಮಳೆ ಈ ಕಡೆಯಿಂದ ಹೋಯ್ತು ಗೈಸ್. ಆ ಕಡೆ ಎಲ್ಲ ಶಬ್ದ ಆಗ್ತೈತಿ ಇಲ್ಲಿ ಹತ್ರದಲ್ಲಿ, ಬಟ್ ಅದು ಜೋರ ಬರ್ತಾ ಇಲ್ಲ ಈ ಕಡೆ. ಹಿಂಗೆ ಹೋಯ್ತಲ್ಲ ಮಳೆ, ಈ ಕಡೆಯಿಂದ ಬಂದಿದ್ದು ಹಿಂಗೆ ಹೋಗ್ಬಿಡ್ತು ಮಳೆ. ಸೊ ಅದು ಶಬ್ದ ಆಗ್ತಾ ಇದೆ ಇಲ್ಲಿ ಹತ್ರದಲ್ಲಿ, ಅದು ಬರ್ತಾ ಇಲ್ಲ ಆ್ಯಕ್ಚುಲಿ. ಗೊತ್ತಾಯ್ತಾ ಗೈಸ್? ಅಲ್ಲೊತ್ತು ಕುತ್ಕೊಂಡೈತೆ ನೋಡಿ ಬೆಕ್ಕು. ಹುಲಿ ನೋಡ್ತಾ ಐತೆ ಅಟ್ಯಾಕ್ ಮಾಡೋಕ್ಕೆ. ಇಳೀತು ಕೆಳಗೆ.
ಸೊ ಹೋಯ್ತು ಗೈಸ್ ಮಳೆ, ಆಯಿತು ಹೋಯ್ತು. ಅದಕ್ಕೆ ಕಾಲಲ್ಲಿ ಊದಿದೆ ಗೈಸ್ ಏನು. ಇಲ್ಲಿ ನೋಡಿ, ಐ ನಿಂತ್ಕೊಳ್ಳಿ, ಇಲ್ಲಿ ಕಾಲಿದೆಯಲ್ಲ, ಇದು ಊದಿದೆ ನೋಡಿ, ಊದೈತೆ ಪಾಪ. ನಿಮಗೆ ಹಂಗೆ ನೋಡಿ ತೋರಿಸಿ ಗೊತ್ತಾಗಲ್ಲ, ಹಿಂಗೆ ನೋಡ್ರಿ ಈಗ ಗೊತ್ತಾಗುತ್ತೆ ಕಾಲು. ಅದು ಡಿಫ್ರೆನ್ಸು, ಇದು ಡಿಫ್ರೆನ್ಸು. ಊದೈತೆ ಅದು ಯಾಕೋ, ಅದೇನೋ ಆಗಿದೆ ಅಂತಪ್ಪ, ಗೊತ್ತಿಲ್ಲ. ನೋಡ್ಬೇಕು ಏನಾಯ್ತೆ ಅಂತ ಕರಿಂದು. ಗಾಯ್ಸ್, ಅಲ್ಲಿಂದ ಬಂದು ಹೊಲ್ದದ್ರಿಂದ ಬಂದು, ಸೊ ಈಗ ದನಗಳೆಲ್ಲ ಕಟ್ಬಿಟ್ಟು ಈಗ ಟೊಮಟೆ ಎಣ್ಣೆ ಹಾಕ್ಬಿಟ್ಟು ಹಾಕೊಂಬಳಕ್ ಬಂದಿದ್ದೀನಿ. ಈಗ ಗಾಡಿ ಚೀಲಕ್ಕೆ ತಗೊಂಡು ಹೋಗ್ಬೇಕು ಗೈಸ್. ಈಗ ಚೀಲ ತಗೊಂಡು ಹೋಗ್ಬೇಕು. ಸೊ ಈಗ ಹಾಕೋಣ ಬನ್ನಿ ಗೈಸ್ ಟೊಮಟೆ ಎಣ್ಣೆ. ನಿನ್ನೆ ಎರಡು ಚೀಲ ತಗೊಂಡಿದ್ದೆ, ಇವತ್ತೊಂದು ಎರಡು ಚೀಲ ತಗೊಂಡು ಹೋಗ್ತೀವಿ. ಉಳಿದಿದ್ದಲ್ಲ ನಿನ್ನೆ ತಗೊಂಡೋಗಿದ್ವಲ್ಲ, ಅದು ತಗೊಂಡೋಗ್ತೀವಿ ಅಷ್ಟೇ ಗೈಸ್. ಮಳೆ ಬಂದು ಹೋಯ್ತು ಗೈಸ್, ಆ ಕಡೆ ಮಳೆ ಆಗ್ತಾಯಿದೆ ಚೆನ್ನಾಗಿ.